ಕೆಮಿಸ್ಟ್ ಔಷಧಿ ವ್ಯಾಪಾರಿಗಳಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ನಾನು ಇಲ್ಲಿ ಯಾವುದೇ ಭಾಷಣ ಮಾಡಲಿಕ್ಕೆ ಅಂತ ಬಂದಿಲ್ಲ. ಸಿ ನಾವು ನಮ್ಮ ಸಂಘನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಒಂದೆರಡು ಮಾತನ್ನು ಹೇಳ್ತೀನಿ. ನಮ್ಮ ಸೆಕ್ರೆಟ್ರಿಯವ್ರು ಇದ್ಕೊಂಡು ಹಿತವಚನ ಅಂದರು. ಇದು ಹಿತವಚನ ಅಲ್ಲ, ಇಲ್ಲಿ ನಮಗೆಲ್ರಿಗೂ ಬೇಕಾಗಿರ್ತಕ್ಕಂಥ ಒಂದು ಜಾಗ ಸಂಘ ಅನ್ನೋದೊಂದು ಜಾಗ. ಈ ಸಂಘದಲ್ಲಿ ನಾವೆಲ್ಲ ಬೆರೆತು ಕ ಕಲಿತು ಒಂದು ಕೆಲಸ ಮಾಡಿದ್ರೆ ಮಾತ್ರ ನಮಗೆ ವಿಷಯಗಳು ಗೊತ್ತಾಗುತ್ತೆ. ಜೊತೆಗೆ ಈ ಸಂಘ ಬಂದು ನಾವು ಮೂರು ತ್ರೀ ಟೈರ್ ಸಿಸ್ಟಮಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಒಂದು ಜಿಲ್ಲಾ ಸಂಘ, ರಾಜ್ಯ ಸಂಘ ಮತ್ತು ರಾಷ್ಟ್ರ ಸಂಘ. Kolar District Chemist Welfare Association, Karnataka Chemist and Druggist Association ಮತ್ತು All India Organisation of Chemist and Druggist Association. ಇದು ಭಾಳಷ್ಟು ಕೆಲಸ ಮಾಡ್ತಾಯಿದೆ. ಸೊ ನಮಗೆ ಈಗ ಎಲ್ಲ ಹೊಸ ಕೆಮಿಸ್ಟು ಭಾಳಷ್ಟು ಜನ ಇದ್ದಾರೆ. ಹಳೆಯದರಲ್ಲಿ ಕೆ ಎಸ್ ಟಿ ಅಂತೇಳಿತ್ತು. ಕೆ ಎಸ್ ಟಿ ಅದರಲ್ಲಿ ಭಾಳಷ್ಟು ನಾವು ಗೊಂದಲಗಳಿತ್ತು. ಅದೆಲ್ಲ ನಿವಾರಣೆ ಮಾಡ್ಕೊಳೋಷ್ಟರಲ್ಲಿ ವ್ಯಾಟ್ ಬಂತು. ವ್ಯಾಟಲ್ಲಿ ಏನಾಯಿತು ಅಂದರೆ VAT on M R P ಅಂತ ಮಾಡಿದ್ರು. ನಾವೇನು ಮಾರ್ತೀವಿ ಎಮ್ ಆರ್ ಪಿ ಮೇಲೆ ಟ್ಯಾಕ್ಸ್ ಹಾಕಿ ಗೌರ್ಮೆಂಟವರು ನಮ್ಮಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾಯಿದ್ರು. ಸೊ ಸದ್ಯಕ್ಕೆ ಅದು ಏಳು ವರ್ಷ ಆಯಿತು. ಅದ್ರದ್ದು ಪೂರ್ಣವಾಗಿ ಮುಗಿದ ತಕ್ಷಣ ಜಿ ಎಸ್ ಟಿ ಬಂತು. ಜಿ ಎಸ್ ಟಿಯಲ್ಲಿ ಭಾಳಷ್ಟು ನಿವಾರಣೆಗಳು ಮಾಡ್ಕೊಳ್ತಾ ಇದ್ದಾರೆ ಸರ್ಕಾರದವರೇ. ಜಿ ಎಸ್ ಟಿಯಿಂದ ನಮಗೆ ತುಂಬ ಒಳ್ಳೆಯದು ಆಗುತ್ತೆ, ಬಟ್ ಅದನ್ನು ನಾವು ಸರಿಯಾಗಿ ಪಾಲಿಸಬೇಕು. ಸೊ ಹಾಗಾಗಿ ನಾವು ನಮ್ಮ ವ್ಯಾಪಾರದಲ್ಲಿ ಅದನ್ನು ನಾವು ಅಳಿಸ್ಕೊ ಅಳವಡಿಸ್ಕೊಬೇಕಾಗುತ್ತೆ. ಇದನ್ನು ಅಳವಡಿಸ್ಕೊಬೇಕಾದ್ರೂ ಕೂಡ ಸಂಘ ಇದಕ್ಕೆ ತುಂಬ ಸಹಾಯ ಮಾಡಬೇಕಾಗುತ್ತೆ. ಯಾಕಂದರೆ ಇದಕ್ಕೂ ಇವಾಗ ನಿರಂತರ ಕಲೆ ಕಲಿಕಾ ಕಾರ್ಯಕ್ರಮ ಹೆಂಗೆ ಮಾಡಿದ್ವಿ, ಆ ಒಂದು ಪೋರ್ಷನಲ್ಲಿ ಯಾರಾದರೂ ಚಾರ್ಟೆಡ್ ಅಕೌಂಟೆಂಟ್ಸ್ನೋ ಇಲ್ಲ ಯಾರು ಅದ್ರ ಬಗ್ಗೆ ಪರಿಣಿತಿ ಹೊಂದಿರ್ತಾರೋ ಅಂಥವ್ರನ್ನ ಕರೆಸಿ ನಾವು ತಿ ವಿಷಯ ತಿಳ್ಕೊಳ್ಳೋದ್ರಿಂದ ನಾವು ಅದರಲ್ಲಿ ಪೂರ್ಣವಾಗಿ ಪರಿಪೂರ್ಣವಾಗಿ ವಿಷಯ ತಿಳ್ಕೊಂಡು ನಮ್ಮ ಲೆಕ್ಕಗಳನ್ನ ಅದನ್ನು ಸರಿಯಾಗಿ ಇಟ್ಕೊಳ್ಬೋದಾಗುತ್ತೆ. ಮತ್ತು ಇನ್ನೊಂದು, ನಮ್ಮ ಸಂಘ ಈ ಪ್ರಧಾನಮಂತ್ರಿ ಔಷಧದ ಅಂಗಡಿಗಳನ್ನ ಎಲ್ಲ ತಾಲೂಕುಗಳಲ್ಲಿ ನಡೆಸ್ತಾ ಇದೆ. ಮುಳುಬಾಗ್ಲಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಅದು ಮೊನ್ನೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಮ್ಮ ವಾರ್ಷಿಕ ಇದಾದಾಗ, ಮಹಾಸಭೆ ಆದಾಗ ಅಲ್ಲಿ ನಮ್ಮ ರಾಜ್ಯ ಔಷಧ ನಿಯಂತ್ರಕ ಬಂದಿದ್ದಾಗ ನಮ್ಮ ಜಿಲ್ಲಾ ಕ ರಾಜ್ಯ ಸೆಕ್ರೆಟ್ರಿಯವರು ಮತ್ತು ಸಂಘದ ನಮ್ಮ ಅಧ್ಯಕ್ಷರು ಕೆಲವು ಪ್ರಶ್ನೆಗಳನ್ನು ಅವ್ರ ಮುಂದೆ ಇಟ್ಟರು. ಸರ್, ಈ ಥರ ಆಗ್ತಾಯಿದೆ, ಈ ಥರ ಇದು ಮಾಡ್ತಾಯಿದ್ದಾರೆ, ನಮ್ಮ ಕೆಮಿಸ್ಗೆ ಯಾರು ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅವ್ರಿಗೆ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಸೊ ಈಗೇನಾಗಿದೆ, ಅದು ಪ್ರಧಾನಮಂತ್ರಿ ಜನೌಷಧಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಲೈಸೆನ್ಸಲ್ಲಿ ಅಂಡರ್ ಆ ಒಂದು ಚೌಕಟ್ಟಲ್ಲಿ ಏನು ಮಾರಬೇಕು ಮಾರೋದು ಬಿಟ್ಟು ಬೇರೆ ಔಷಧಿಗಳು ಅಂದರೆ ಜನ್ರಿಕ್ ಔಷಧಿಗಳು ತಂದಿಟ್ಕೊಂಡು ಮಾರ್ತಾಯಿದ್ದಾರೆ. ಸೊ ಜನಕ್ಕೆ ಕಡಿಮೆ ರೇಟಲ್ಲಿ ಕೊಡೋ ಬದಲು ಜಾಸ್ತಿ ರೇಟಲ್ಲಿ ಅದು ಹೋಗ್ತಾ ಇದೆ ಅಂತೇಳಿ ಹೇಳಿದಾಗ, ಆಯಿತು, ನಾನು ಅದನ್ನು ನಮ್ಮ ಸ್ಟೇಟಲ್ಲೆಲ್ಲ ಎನ್ಫೋರ್ಮೆಂಟ್ ಆಫೀಸ್ಗೆ ತಿಳಿಸ್ಬಿಟ್ಟು ಅದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸ್ತೀನಿ ಅಂತ ಕೂಡ ಹೇಳಿದ್ರು. ಅದು ನನ್ನ ಅಂದಾಜು ಇದಕ್ಕೆ ಮುಂಚೆ ಒಂದು ಆರು ತಿಂಗಳಿಂದ ಮುಂಚೆ ನಾವು ಜಿಲ್ಲಾ ಸಂಘದಿಂದ ನಮ್ಮ ಎ ಡಿ ಸಿ ಮೇಡಮ್ ಅವ್ರನ್ನ ಮೀಟ್ ಮಾಡಿ ಅದ್ರ ಬಗ್ಗೆ ಮನವಿ ಪತ್ರ ಕೊಟ್ಟಿದ್ವಿ. ಅವರು ಅವಾಗ ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಅದರಿಂದ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಈಗ ಮೆಡ್ ಪ್ಲಸ್ಸು, ಅಪೋಲೋ ಫಾರ್ಮಸಿ ಎಲ್ಲ ಬಂದಿದೆ. ಅದಕ್ಕೂ ಅದ್ರ ಬಗ್ಗೆನೂ ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು ಅಂತ ಕೇಳಿದ್ದಕ್ಕೆ ಅದನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಕಮಿಟಿಗೆ ಒಂದು ಲೆಟ್ರನ್ನು ಕೂಡ ಕಳಿಸಿದ್ದೀವಿ. ಸೊ ಅದು ಸೆಂಟ್ರಲಿಂದ ಆಗಬೇಕಾಗುತ್ತೆ, ಅದನ್ನು ಏನು ಮಾಡ್ತಾರೆ ನೋಡೋಣ ಅಂತ ಕೂಡ ಹೇಳಿದ್ರು. ಸೊ ಆನ್ಲೈನ್ ಬಿಸ್ನೆಸ್ಸು ನಮಗೆ ಭಾಳ ಎಫೆಕ್ಟ್ ಆಗ್ತಾಯಿದೆ. ಅದು ಮುಳುಬಾಗ್ಲಲ್ಲಿ ಆಗ್ತಾಯಿದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ಸಿಟಿ ಮತ್ತು ಟೌನ್ಗಳಲ್ಲಿ ಭಾಳಷ್ಟು ಎಫೆಕ್ಟ್ ಆಗ್ತಾಯಿದೆ. ಸೊ ಅಲ್ಲಿನೂ ನಾನು ಮೇಡಮ್ ಅವ್ರನ್ನ ಕೇಳ್ತೀನಿ, ಅನ್ವಾಂಟೆಡ್ ಕಿಟ್ಸ್ ಅಲ್ಲಿಂದನೂ ಬರ್ತಾಯಿದೆ madam. N D P S ಆ್ಯಕ್ಟಲ್ಲಿರ್ತಕ್ಕಂಥ ಆಲ್ಪ್ರೊಸೊಲ್ಯಾಮು ಮತ್ತು ಟ್ರಮಡಾಲ್ ಟ್ಯಾಬ್ಲೆಟ್ಸು, ಅದಕ್ಕೆ ಕಾಂಬಿನೇಷನ್ ಇರ್ತಕ್ಕಂಥ ಟ್ರಮ ಟ್ರಮಡಾಲ್ ಟ್ಯಾಬ್ಲೆಟ್ಸು ಅವೆಲ್ಲ ಬರ್ತಾಯಿದೆ. ಅದ್ರ ಬಗ್ಗೆ ನಮ್ಮ ಜಿಲ್ಲಾ ಇದರಿಂದ ನೀವು ಏನಾದರೂ ಆ್ಯಕ್ಷನ್ ತೊಗೊಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ ನಾವು ನಮ್ಮ ಜಿಲ್ಲಾ ನಿಮ್ಮ ಅದು ಇದಕ್ಕೆ ಕಚೇರಿಗೆ ನಾವು ತಿಳಿಸ್ತೀವಿ. ದಯವಿಟ್ಟು ಆ್ಯಕ್ಷನ್ ತೊಗೊಳ್ಬೇಕು, ನಮ್ಮ ಕೆಮಿಸ್ಟ್ ಇದರಿಂದ ಒಳ್ಳೇದಾಗಲಿ ಅಂತ. ಯಾಕಂದರೆ ನಮ್ಮ ಕೆಮಿಸ್ಸೇ ಮಾರ್ತಾರೆ ಅಂತ ನಾನು ಹೇಳೋದಿಲ್ಲ. ನಮ್ಮ ಕೆಮಿಸ್ಟ್ ಯಾರೋ ಒಬ್ಬರು ಮಾರ್ಬೋದು ನೂರು ಜನದಲ್ಲಿ, ಅಥವಾ ಇಬ್ಬರು ಮಾರ್ಬೋದು. ನಮ್ಮ ಡಿಸ್ಟ್ರಿಕ್ಟಲ್ಲೆಲ್ಲ ಸೇರಿದ್ರೆ ಒಂದು ಹತ್ತು ಜನ ಸಿಗ್ಬೋದು ಮೇಡಮ್ ಆ ಥರ ಮಾರೋರು. ಅದು ಬಿಟ್ಟು ಹೆಚ್ಚಿನವ್ರು ಯಾರೂ ಮಾರೋದಿಲ್ಲ. ಯಾರಿದ್ದರೂ ಕೂಡ ಚೀಟಿಗಳಲ್ಲಿ ಮಾರ್ಬೋದು, ಇಲ್ಲ ಮಾರ್ದಿರೋನು ಇರ್ಬೋದು, ಮಾರ್ದಿರೋರು ಹೆಚ್ಚಿನ ಜನ ಅಂತ ಅನಿಸುತ್ತೆ. ಸೊ ಈ ಥರ ಔಟ್ಸೈಡಿಂದ ಬರೋದೇ ಜಾಸ್ತಿ ಆಗಿರೋದ್ರಿಂದ ದಯವಿಟ್ಟು ನಾವು ಕಂಪ್ಲೇಂಟ್ ಅದನ್ನು ಕೊಡ್ತೀವಿ. ಅವ್ರ ಮೇಲೆ ಯಾರಿರ್ತಾರೆ ನಿಗಾ ವಹಿಸಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಬೇಕು ಅಂತ ನಾನು ಈ ಮೂಲಕ ಸಂಘದ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ ಮೇಡಮ್, ಮನವಿ ಮಾಡ್ತಾ ಇದ್ದೀನಿ ಮೇಡಮ್. ಇಷ್ಟನ್ನು ಹೇಳಿ ಮತ್ತು ದಯವಿಟ್ಟು ಮುಳುಬಾಗಲ್ ಸಂಘದವ್ರಿಗೆ ನನಗೆ ನಲ್ವ ಮೂವತ್ತೈ ಮೂವತ್ತೈದು ಸರ್ ನಲ್ವತ್ತು ವರ್ಷದಿಂದ ನಂಟಿದೆ, ಮೂವತ್ತು ನಂಟಿದೆ. ನಮ್ಮ ಪ್ರಭಾಕರ್ ಗುಪ್ತಾ ಅವರು ನನಗೆ ತುಂಬ ಚೆನ್ನಾಗಿ ಗೊತ್ತು. ಅವರು ನನ್ನ ಗುರ್ತಿಡಿತಾರೋ ಇಲ್ಲ ಗೊತ್ತಿಲ್ಲ, ನಾನಂತೂ ಅವ್ರನ್ನ ಗುರ್ತಿಡಿತೀನಿ. ಆಮೇಲೆ ಕಾಪರ್ತಿ ಮೆಡಿಕಲ್ಸ್ ಅವರು ಇದ್ದರು, ಇವತ್ತು ಜನಾರ್ದನ್ ಅವರು, ಅವರು ಅವ್ರ ಪೀರಿಯಡಿಂದನೂ ನಾನು ಇಲ್ಲಿಗೆ ಬರ್ತಾಯಿದ್ದೆ. ಬಟ್ ಸಂಘ ಅಂದಾಗ ಏನು ಅಂತ ನಾವು ಅವ್ರ ಹತ್ರ ಕಲಿಬೇಕು. ಸಂಘ ಅಂದರೆ ಮುಳುಬಾಗ್ಲಲ್ಲಿ ಎಷ್ಟು ಗಟ್ಟಿ ಎಷ್ಟು ಬಿಗಿ ಇತ್ತು ಅಂತ ಅವ್ರ ಹತ್ರ ಕಲಿಬೇಕು. ದಯವಿಟ್ಟು ತಾವೆಲ್ಲರೂ ಮುಳುಬಾಗ್ಲವರು ಆ ಥರ ಗಟ್ಟಿತನ ಇಟ್ಕೊಳ್ಳಿ ಸರ್. ಅವರು ಎಷ್ಟು ಗಟ್ಟಿ ಇಟ್ಟಿದ್ರು ಅಂದರೆ ಒಬ್ಬ ಹೋಲ್ಸೇಲರ್ಸ್ನು ಅಲ್ಲಾಡಕ್ಕೆ ಬಿಡ್ತಾ ಇರಲಿಲ್ಲ. ಅದು ನನ್ನ ಅಂದಾಜು ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತು, ಅಲ್ಲಾಡಕ್ಕೆ ಬಿಡ್ತಾ ಇರಲಿಲ್ಲ. ಹೋಲ್ಸೇಲರ್ಸು ಸಂಘಕ್ಕೆ ಸರೆಂಡರ್ ಆಗ್ತಾಯಿದ್ರು. That is called ಸಂಘ ಅಂದರೆ ಅನ್ ಬೇರೆ ಬೇರೆ ರೂಪದಲ್ಲೆಲ್ಲ ಕಾನೂನಾತ್ಮಕವಾಗಿ ರೀಟೇಲರ್ಸ್ಗೆ ಏನು ಸಿಗಬೇಕೋ ಏನಾಗಬೇಕೋ ಅದನ್ನು ಮಾತ್ರ ಪಡಿಲಿಕ್ಕೆ ಸಂಘದಿಂದ ಕೆಲಸ ಮಾಡ್ತಾಯಿದ್ರು. ಅದನ್ನು ತಗೊಳ್ಬೇಕು ನಿಜ ಅದು. ಅದರಿಂದ ನಮ್ಮ ರೀಟೇಲರ್ಸ್ಗೆ ಅನ್ಯಾಯ ಆಗಬಾರ್ದು. ನಾನು ಯಾವತ್ತಿದ್ದರೂ ರೀಟೇಲರ್ಸ್ ಪರ ಇರ್ತೀನಿ ಸರ್. ನಮಗೆ ಬೇರೆ ಬೇಕಾಗಿಲ್ಲ, ಕಂಪ್ನಿಯವ್ರ ಕಡೆ ಬೇಕಾಗಿಲ್ಲ, ಹೋಲ್ಸೇಲರ್ಸ್ ಬೇಕಾಗಿಲ್ಲ. ನಾನು ಯಾವತ್ತೂ ರೀಟೇಲರ್ಸ್ ಜೊತೆ ಇರ್ತೀನಿ. ಅದನ್ನು ನಮ್ಮ ಜಿಲ್ಲಾ ನಮ್ಮ ತಾಲೂಕು ಸಂಘದ ಪದಾಧಿಕಾರಿಗಳಿಗೆ ಗೊತ್ತು, ಮತ್ತು ನಮ್ಮ ಎ ಡಿ ಸಿ ಮೇಡಮ್ ಅವ್ರಿಗೂ ಗೊತ್ತು. ನಾನು ರೀಟೇಲರ್ಸ್ಗೆ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ರೀಟೇಲರ್ಸ್ನ ಬಿಟ್ಕೊಡೋದಿಲ್ಲ. ಯಾಕಂದ್ರೆ ನಾನೊಬ್ಬ ಡಿ ಫಾರ್ಮ ಮಾಡಿ ನಾನು ರೀಟೇಲ್ ಶುರು ಮಾಡಿ, ಅಫ್ಕೋರ್ಸ್ ನಮ್ಮದು ಹೋಲ್ಸೇಲ್ ಇರ್ಬೋದು, ಹೋಲ್ಸೇಲ್ ಅದು ವಿಂಗ್ ಬೇರೆ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾನೊಬ್ಬ ರೀಟೇಲರಾಗಿ ಹೇಳ್ತೀನಿ ಸರ್, ನಾನು ಸ್ಟೇಟಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದು as a retailer. A O C D ಮೀಟಿಂಗ್ಸ್ಗೆ ಹೋಗ್ತೀನಿ, ಅಲ್ಲಿ ಕೂಡ ನಾವು ರೀಟೇಲರಾಗೆ ರೀಟೇಲರ್ಸೇ maximum A O C D ಇರೋದು. ಸೊ ಹಂಗಾಗಿ ರೀಟೇಲರ್ಸ್ಗೆ ನಾನು ಸಪೋರ್ಟು. ನಾವೆಲ್ಲ ಒಟ್ಟಾಗಿ ಕಲಿತು ಕೂತು ಈ ಥರ ಕಲಿಕಾ ಕಾರ್ಯಕ್ರಮಗಳನ್ನ ಅವಾಗವಾಗ ಮಾಡ್ತಾಯಿದ್ರೆ ಮಾತ್ರ ನಮಗೆ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗಲಿಲ್ಲ ಅಂದರೆ ನಮ್ಮ ದಾರಿ ತಪ್ಪುತ್ತೆ ವ್ಯಾಪಾರದಲ್ಲಿ. ನಾವು ಯಾವ ಥರ ಡೈಲಿ ಅಂಗಡಿ ತೆಗಿತೀವಿ, ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಅಂಗಡಿ ತಂದು ಸ್ವಚ್ಛ ಮಾಡಿ ಅಂಗಡಿಯಲ್ಲಿ ಕೂತು ವ್ಯಾಪಾರ ಮಾಡ್ತೀವಿ, ಅದೇ ಥರ ತಿಂಗಳಿಗೊಂದು ಸಲ ಎಲ್ಲರೂ ಕಲಿತು ಅಂದರೆ ಎಲ್ಲರೂ ಒಟ್ಟಾಗಿ ಸೇರಿ ಮೀಟಿಂಗ್ ಮಾಡಿ, ಯಾವುದೇ ಮೀಟಿಂಗ್ ಇರ್ಬೋದು, ನಮ್ಮ ಆಫೀಸರ್ಸ್ ಬರ್ದಿರೋ ಇರ್ಬೋದು ಅಥವಾ ನೀವು ಬೇರೆಯವ್ರನ್ನ ಕರೀದಿರೋ ಇರ್ಬೋದು, ನಾವು ತಾಲೂಕಲ್ಲೇ ಎಲ್ಲರೂ ಕೂತು ಮಾತಾಡಿ ನಾವು ನಾವು ಚರ್ಚೆ ಮಾಡಿ ಏನು ವಿಷಯ ಇದೆ ತಿಳ್ಕೊಳೋದು ತುಂಬ ಒಳ್ಳೆಯದು. ಸೊ ಹಂಗಾಗಿ ಈ ಸಂಘನ ತಾವೆಲ್ಲ ಉಳಿಸ್ಬೇಕು ಮತ್ತು ಬೆಳೆಸ್ಬೇಕು. ಈ ಸಂಘದಿಂದ ಜಿಲ್ಲೆಗೂ ಒಳ್ಳೆಯದಾಗುತ್ತೆ, ಜಿಲ್ಲೆಗೂ ಚೆನ್ನಾಗಿ ಸಪೋರ್ಟ್ ಮಾಡಿ ನಂತರ ಸ್ಟೇಟ್ಗೆ ಸಪೋರ್ಟ್ ಆಗುತ್ತೆ, ಅಲ್ಲಿಂದ ಎ ಒ ಸಿ ಡಿಗೆ ಸಪೋರ್ಟ್ ಆಗುತ್ತೆ. ಸೊ ಈಗ ನೆಕ್ಸ್ಟು ಎ ಒ ಸಿ ಡಿಯಿಂದ ನಾವು ಆನ್ಲೈನ್ ವಿಷಯದಲ್ಲಿ ಆ್ಯಕ್ಷನ್ ತೊಗೊಳ್ತಾ ಇದ್ದೀವಿ ಅಂತ ಹೇಳಿದ್ರು. ಮೋಸ್ಟ್ಲಿ ಅದ್ರ ಬಗ್ಗೆ ಏನಾದರೂ ಮೊನ್ನೆ ಹೈದ್ರಾಬಾದಲ್ಲಿ ಮೀಟಿಂಗ್ ಆಗಿದೆ ಆಲ್ ಇಂಡಿಯಾ ಇದರಲ್ಲಿ, ನಾನು ಹೋಗೋಕ್ಕಾಗಲಿಲ್ಲ. ಸೊ ಅದ್ರಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಇನ್ನು ಇನ್ನೊಂದು ಎರಡು ಮೂರು ಸಲ ವಿಷಯ ಗೊತ್ತಾಗುತ್ತೆ. ಅದನ್ನು ಬೇಕಾದ್ರೆ ನಾವು ಜಿಲ್ಲಾ ಸಂಘ ತಾಲೂಕು ಸಂಘಕ್ಕೆ ತಿಳಿಸ್ತೀನಿ. ಸೊ ಅದೇನು ಆ್ಯಕ್ಷನ್ ಮಾಡಬೇಕು ಅಂಥೇಳಿ ನಾವು ಮಾಡೋಣ, ನಾವೆಲ್ಲ ಒಟ್ಟಾಗಿದ್ದು ಒಟ್ಟಾಗಿ ಕೆಲಸ ಮಾಡೋಣ ಅಂಥೇಳಿ ತಮಗೆಲ್ರಿಗೂ ಶುಭ ಹಾರೈಸ್ತಾ, ಎಲ್ಲ ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಾಗಲಿ ಅಂಥೇಳಿ, ಮತ್ತು ಈಗ N D P S act ಬಗ್ಗೆ ಮತ್ತು ಪ್ರೆಗ್ನೆನ್ಸಿ ಕಿಟ್ ಬಗ್ಗೆ ಏನು ಹೇಳಿದ್ದಾರೆ ಅದನ್ನು ತಾವೆಲ್ಲರೂ ಗಮನ ಇಟ್ಟು ಕೇಳಿ, ಅದನ್ನು ಯಾವುದೇ ಕಾರಣಕ್ಕೂ ವಿತೌಟ್ ಪ್ರಿಸ್ಕ್ರಿಪ್ಷನ್ನು ಅಥವಾ ಪ್ರಿಸ್ಕ್ರಿಪ್ಷನ್ ಇದ್ದರೂ ಕೂಡ ಅದು ಜಿನೇನ ಅಲ್ಲ, ವಿಷಯ ತಿಳ್ಕೊಳ್ದಿರ ನಾವು ಕೊಡಬಾರ್ದು ಅಂತ ನನ್ನ ಮೂಲಕ ಮನವಿ ಸಲ್ಲಿಸ್ತಾ ಇದ್ದೀನಿ, ತಮಗೆಲ್ರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ, ಮನವಿಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಮತ್ತು ಪತ್ರಿಕಾ ವರದಿಯವ್ರಿಗೆ ನನ್ನ ತುಂಬ ಹೃದಯ ನಮ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.